Yes sir, ಅದು ಬೆಂಕಿ ಹಚ್ಚೋಂಗಿಲ್ಲ, ಕರೆಕ್ಟ್ ಸರ್.
ಆ ತರ ಮಾತುಗಳು ಆಡಬಾರ್ದು. ಹಿಂದೂ ಮುಸ್ಲಿಂ ಬಗ್ಗೆ, ಮುಸ್ಲಿಂ ಹಿಂದೂ ಬಗ್ಗೆ, ಈ ತರ ಎಲ್ಲ ಸ್ಪೀಚಸ್ ಎಲ್ಲ ಇರುತ್ತಲ್ಲ, ಆ ತರದಕ್ಕೆಲ್ಲ ಅದನ್ನು ತಂದಿರೋದು.
ಕರೆಕ್ಟ್ ಸರ್. Of course.
ಬೇರೆ ಲೀಗಲ್ ಆಗಿ ಏನು ತೋರಿಸಬಾರ್ದು ಅಂತ ಏನು ಹೇಳಿಲ್ವ?
Yes sir, so ಅದು ನೀವು ಆಕ್ಚುಲಿ ನೀವು
ನೀವು ಬಹುಶಃ ಫುಲ್ ಬಿಲ್ ಓದಿ
ಬಿಲ್ ಓದ್ದರೆ ನೀವು
ಓಕೆ ಸರ್.
ಓದ್ದೇನೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ ಇವಾಗ.
ಓಕೆ, ಸೊ ನಾವು okay.
ಇತ್ತೀಚೆಗೆ ಬಂದಿರೋ ಬಿಲ್ ಅದು, ವೆರಿ Recently ಬಂದಿರೋ bill.
Yes sir, but it is the ನೀವು ಈ ತರ ಅರ್ಥ ಮಾಡ್ಕೋಬೇಕು.
ಜಾರಿ ಆಗಿಲ್ಲ ಅದು.
ಇಲ್ಲ, ಆಗಿದೆ ಸರ್,
ಜಾರಿ ಆಗಿಲ್ಲ.
No, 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 no.
Active ಆಗಿದೆ.
ಈಗ ಲೋಕ ಇಂದ ರಾಷ್ಟ್ರಪತಿಗೆ ಹೋಗಿದೆ, ಇತ್ತೀಚೆಗೆ ನಿನ್ನೆ ಹೋಗಿದೆ, ಇನ್ನ ಅಪ್ರೂವ್ ಆಗಿಲ್ಲ.
ಓಕೆ, ಅಟ್ಲೀಸ್ಟ್ ನಾವು ಅಂದ್ರೆ ಅದ್ ಹಂಗ ಆಗಿದ್ದಾರೆ, ಹಂಗ ಅವ್ರು ಹೇಳಿದ್ದಾರೆ, ನ್ಯೂಸ್ ಅಲ್ಲಿ ಬಂದಿತ್ತು, it already passed ಅಂತ.
You are not aware of that. No yeah,
passed ಆಗಿದೆ,
ಹಾ,
ಲೋಕಭವನ ಇಂದ ರಾಷ್ಟ್ರಪತಿ ಭವನ್ಗೆ ಹೋಗಿದೆ ಇವಾಗ.
ಆದ್ರೆ ಜಾರಿ ಆಗಿಲ್ಲ. ಬಿಲ್ಲು ಪಾಸ್
ಇನ್ನು ಅಲ್ಲಿ ಸೈನ್ ಆದ್ಮೇಲೆ
ರಾಷ್ಟ್ರಪತಿ ಭವನದಿಂದ ಅಪ್ರೂವ್
ಆಗಿ
ಜಾರಿಗೆ ಬರ್ಬೇಕು.
ಓಕೆ ಓಕೆ ಆಕ್ಟಿವ್ ಆಗಿಲ್ಲ ಅಂದ್ರೆ ತಮ್ ನಮ್ಮ ಹತ್ರ ಇನ್ನೂ ಇದೆ.
ಆಗಬೇಕು.
ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇದೆ. ನಾವು ಇನ್ನೊಂದ್ ಮಾತು ಹೇಳ್ತೀನಿ, suppose you whether it is effective, not effective, it is the starting stage, the starting stage of censorship at the absolute level. ನೀವು ಇವಾಗ ಸ್ನೋ ಬಾಲ್ ಅಂತ ಆಗತ್ತೆ ಇದು. ಇದು ಇವ್ರು ಹೇಳ್ತಾರೆ, ಓಕೆ, ಇದು ಬರೀ ಹಿಂದೂ ಮುಸ್ಲಿಂ ಇಲ್ಲ, okay, no problem
Not only that ಯಾರ್, ನಾನ್ ನಾನ್ ನಿಮ್ ಬಗ್ಗೆ ಪಬ್ಲಿಕ್ ಆಗಿ ನಾನ್ ನಿಮ್ ಮೇಲೆ ಏನು ಹೇಳೋಂಗಿಲ್ಲ.
ರಾಜಕೀಯ ವ್ಯಕ್ತಿಗಳು ಒಬ್ಬರಿಗೊಬ್ಬರಿಗೆ ಬೆಂಕಿ ಹಚ್ಚುವಂಥದ್ದು
ಇವರೇ ಪಬ್ಲಿಕ್ ಫಿಗರ್ ನನಗೆ ಹೇಳೋ ನಾನು ನೀವು
ಸರ್, ಬಟ್ ಅದೇ ಡಿಫೈನ್ ಮಾಡಿಲ್ಲ ಸರ್ ಅದು.
ಮಾಡಿದ್ದಾರೆ. ನೀವು ಓದಿ, ನೀವು ಬಿಲ್ ಓದಿ.
ಓದಿಲ್ಲ ಸರ್, ನೀವು ನೀವೇನು
ಸರ್, ಅದು ಡಿಫೈನ್ ಮಾಡಿ ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ,
ಹಾ,
ಅದೇನಿದೆ ಅಂತ ಹೇಳಿ.
ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ಅವರು.
ಫ್ರಾಡ್ ಎಲ್ಲ
ಅವರು ಏನ್ ಬೇಕಾದ್ರೂ ಶಿಫ್ಟ್ ಮಾಡ್ಕೋಬಹುದು.
ಹಂಗೆಲ್ಲ ಇಲ್ಲ.
ಹಂಗೆಲ್ಲ ಮಾಡಕ್ ಬರಲ್ಲ.
ಸೊ if ಇಫ್ ನಿಮ್ಮ if okay, no problem, if it is ನಿಮ್ಗೆ ಈ- ನಿಮ್ ಕಾನ್ಫಿಡೆನ್ಸ್ ಇದೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಸರ್.
That is first bill approve ಆಗಿ ಬಿಲ್ ಅಪ್ರೂವ್ ಆಗಿ ಬರ್ಲಪ್ಪ, ಆಮೇಲೆಲ್ಲ ನೀವೇನ್ ಬೇಕೋ ನೀವೆಲ್ಲ ಮಾತಾಡ್ಬೋದು. ಇವಾಗ ಅದನ್ನ ಅಪ್ರೂವ್ ಆಗಿಲ್ಲ ಲೆಜಿಸ್ಲೇಚರ್ ಅಲ್ಲೂ ಅದು
ಓಕೆ
ಓನ್ಲಿ ಪಾಸ್ ಆಗಿರೋದು ಅಷ್ಟೇ.
ಪಾಸ್ ಆಗಿರೋದಷ್ಟೇ.
okay sir, so preemptively it is part of the, ಇದು ಅಂದ್ರೆ ಹೇಗಂದ್ರೆ it's part of a larger documentary sir. ನಾವು ಇದು ಟ್ರೆಂಡ್ ನೋಡಿದ್ದೀವಿ, ನಾವು ಸ್ಟಡಿಡ್ the trend. ನಮ್ದೇ ಒನ್ ಒನ್ ರೈಟ್ ತಗೊಂಡು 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 just taking it away from us slowly, one by one, in the guise of this, you can't do this, you can't do that, you can't do anything. So ಅದ್ನಲ್ಲಿ ಸೆನ್ಸರ್ಶಿಪ್ ಅದು.
ಅಲ್ಲ, ಅವಾಗ constitution is there to look after us.
ಹಾ sir,
Why do worry about constitution?
no institution is looking after sir. Sir, I tell you constitution, one second.
Freedom of speech ಅಂತ ಇದೆಯಲ್ಲ, ಅದ್ರೊಳಗಡೆ ಎಲ್ಲ
Freedom of speech ಹೋಗಿದೆ ಸರ್, ಅದಕ್ಕೆ ಮಾಡ್ತಾ ಇದ್ದೀವಿ ಇದು
No, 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 ಹಾಗೇನಿಲ್ಲ. ನೀವು ಫುಲ್ ಓದಿದ್ಮೇಲೆ ಮಾತಾಡಿ.
sir. Okay, let me tell you, let me tell
ಅದು ಹೋಗಿ ನೀವು ಮಾಡಕ್ಕೆ ಆಗ್ತಿರ್ಲಿಲ್ಲ.
sir, ಅದೇ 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 ಸಾರಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸೊ ಅದೇ, that's what I'm trying to tell you. ನಿಮ್ಗೆಲ್ಲ ಇದು ಅನ್ಸ್ತಾ ಇದೆ. ಸೊ ಬಿಫೋರ್ that happens ನಾನು ಹಾಕ್ಬಿಟ್ಟು ಸೊ ಬಿಫೋರ್ that happens ನಾನು ಹಾಕ್ಬಿಟ್ಟಿದ್ದೀನಿ. ಓಕೆ, ಅದ ಹಾಕೋದು ಇಲ್ಲ, ಹಾಕೋಕ್ಕೂ ಇಲ್ಲ. So leave it off. So before it happens I have done this. Okay,
ನೀವು ಗೌರ್ಮೆಂಟ್ ಅಗೇನೆಸ್ಟ್
ಇಲ್ಲ, ನಾವು government against government is us. We are supposed to be the ones who are thing. It is ours. It is they are supposed to be our servants. They are our, ನಾವು we are working for us. I am a tax payer. I pay a very heavy tax every day, every month, uh, with G S T, with every year I T Rs and all that. But ಯಾಕೆ ಇನ್ ಮಾಡಿದೀವಿ, ಹೇಗೆ, which part of this movie I will tell you. ನಾವು ಇವಾಗ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ಆ, ಇಲ್ಲಿ ನಾವು ಹಾಕಿದ್ದೀವಿ letter to Prime Minister, right? Government against ಕೇಳಿದ್ರಲ್ಲ, it is not against anybody. ಇವಾಗ ನಮ್ಮ ಸಿನಿಮಾನಲ್ಲಿ ನಾವು ಟೆನ್ ತೌಸಂಡ್ ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ. Each person has brought in a significant, substantial socio political change in the country. ಅಂದ್ರೆ ಅವರು ದೊಡ್ಡದು ಚೇಂಜ್ ಮಾಡಿದ್ದಾರೆ. ಹೇಗ್ ಮಾಡಿದ್ರು, ಏನಾದ್ರು ಪ್ರೋಸೆಸ್ ಇತ್ತು, ಅದು ಈ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸೊ ಡಾಕ್ಯುಮೆಂಟ್ರಿನಲ್ಲಿ ಏನ್ ನಾವು ಯೋಚನೆ ಮಾಡಿದೀವಿ ಅಂದ್ರೆ, ಇವಾಗ ರಸ್ತೆದು ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರ, ಕರೆಕ್ಟಾ ಬ್ಯಾಂಗ್ಳೂರಲ್ಲಿ? ಸೊ ನಾವು, ನಾನು automobile engineer, okay? So in the automobile engineering ನಾವು ಏನ್ ಮಾಡಿದ್ವಿ, ಒಂದು ಯೋಚನೆ ಮಾಡಿದೆ ಹೇಗೆ ಇದು ಇವಾಗ ರಸ್ತೆ ನಮ್ಗೆ ಎಲ್ಲಾದ್ದು ತಗೊಳುತ್ತೆ, ಜಸ್ಟ್ ಟೇಕ್ಸ್. ನಾವು ಟ್ಯಾಕ್ಸ್ ಕಟ್ತೀವಿ, ಇದ್ ಕಟ್ತೀವಿ, ರೋಡ್ ಟ್ಯಾಕ್ಸ್, ಇದು ಟ್ಯಾಕ್ಸ್, ಫ್ಯೂಲ್, ಇದು ಮೇಂಟೈನ್ ಎಲ್ಲ ಪ್ಲಸ್ ಚಲಾನು, ಮತ್ತೆ ಆ, ಇದು ಅದು ಎವ್ರಿಥಿಂಗ್, ಎವ್ರಿ ಮಿಲಿಮೀಟರ್ ಹೋದ್ರೂ ಕಾಸ್ಟ್ ಅಲ್ಲಿ. Every tax rupees goes on the road. So ನಾವು ಏನ್ ನಾವು ಯೋಚನೆ ಮಾಡ್ದೆ ಮಾಡ್ದೆ ಹೇಗ್ ಬರೋ ಚೇಂಜ್ ಮಾಡ್ಬೇಕು ಫುಲ್ ಮೈಂಡ್ ಸೆಟ್ ನ, what is the way to do it? ಆವಾಗ let's make a road. ನಾವು ಇಂಜಿನಿಯರು, ಈ ತರದ ರೋಡ್ ಮಾಡೋಣ, ಅದು ರೋಡ್ ನಮ್ಗೆ ವಾಪಸ್ ಕೊಡ್ಬೇಕು. ಇವತ್ ತನಕ ಮನುಷ್ಯದ ಸ್ಟಾರ್ಟಿಂಗ್ ಇಂದ, ಅಂದ್ರೆ ಫೈರ್ ಇದ್ ಮಾಡಿದಾರಲ್ಲ ಆವಾಗಿಂದ ಇವತ್ ತನಕ ಈ ತರದ ಪಾತ್ ಬಂದಿಲ್ಲ ಲೈಫ್ ಅಲ್ಲಿ. ಈವನ್ ಸ್ಪಿರಿಚುವಲ್ ಪಾತ್ನು ಇಲ್ಲ ಯಾವ್ದು ವಾಪಸ್ ಕೊಡುತ್ತೆ. Okay, the path which gives back to you. Even ನೀವು ಸ್ಪಿರಿಚುವಲ್ ಪಾತ್ ಹೋದ್ರೂ ಅದನ್ನು ನಿಮ್ಗೆ ತಗೊಳತ್ತೆ ಏನೋ. ಸೊ ಇವ್ ನಮ್ದು ರೋಡ್ ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ ಕಡೆ. ಬಟ್ ನಾವು ಈ ತರದ ರೋಡ್ ಮಾಡಿದ್ರೆ, ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ, ಅದು ವಾಪಸ್ ನಮ್ಗ್ ಕೊಡ್ಬೇಕು.
How is it?
ಆ ತರದ road.
How is it?
Yes sir. So this road has, think about it like universe. First ನಾನು ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, ಯಾಕಂದ್ರೆ ಫುಲ್ ಟೆಕ್ನಿಕಲ್ ಆಗಿದೆ.
ಹೇಳಿ.
Okay, so this road is one of our civilization prime principle inversion ಅಂತ ಹೇಳ್ತೀವಿ. ನಮ್ ಸಿವಿಲೈಸೇಷನ್ ಅಲ್ಲಿ ಒಂದ್ ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ. ನಮ್ ಪಾತ್ ನಮ್ ಕಡೆಯಿಂದ ತಗೋಬೇಕು, ರಸ್ತೆ ನಮ್ ಕಡೆಯಿಂದ ತಗೋಬೇಕು, ನಮ್ದು ಏನೋ ಕೊಟ್ಬಿಟ್ಟೆ ಹೋಗ್ಬೇಕು. ನಾವು ರಸ್ತೆ ಹೋದ್ರೆ death is there at the end. Birth is there, death is there in the end. But ನಾವು ಈ ತರದ ರೋಡ್ ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ ನ ಇನ್ವರ್ಟ್ ಮಾಡ್ತಿದ್ದೀವಿ. ಅದು ರಸ್ತೆ ಟೆಕ್ನಿಕಲ್ ಆಗಿ ಆನ್ಸರ್ ಕೊಡ್ತೀನಿ ಇವಾಗ. ನಾವು the question that needs to be answered in the solar in the competition is this. ಎಲ್ಲಾರು ಇಂಜಿನಿಯರ್ಸ್ ಬರ್ತಾರೆ and they will answer one question. The question is, how many solar panels does it take to move a two thousand kilogram car for twenty-four hours?
ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದಾ ಇಲ್ಲಿ? ಫಟಾಕ್ ಸೆಟ್ ಚಾಟ್ ಜಿಪಿಟಿ ನಲ್ಲಿ ಇದು ಕ್ವೆಶ್ಚನ್ ಹಾಕಿ ಒಂದು ಆನ್ಸರ್ ಬರುತ್ತೆ, ಕರೆಕ್ಟಾ? ಎಷ್ಟು ಸೋಲಾರ್ ಪ್ಯಾನಲ್, ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸ್ಬೋದು, ಅದು ಓಕೆನಾ?
That is already there, man.
Yes sir, very good sir, it is already there. Very good point he made that it is already there. ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದೀವಿ, ಯಾವ್ದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರ ರಸ್ತೆಯಲ್ಲಿ. No new technology, all already developed technology. So ನಾವು ಬರೀ ಪಾರ್ಟ್ಸ್ ಅಸೆಂಬಲ್ ಮಾಡ್ತಾ ಇದೀವಿ. We are assembling the parts. So imagine a road that has solar panels in it, and that solar panels will drive the vehicle on a track. So you will not pay any money for transportation. Now, second layer, the in in all the highways ಅಲ್ಲ, ನಿಮ್ಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ದೇ ಸ್ಪೇಸ್, ಅದು completely useless. It is completely useless, not in use, and actually ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದೀವಿ. ಇಮ್ಯಾಜಿನ್ ಅಲ್ಲಿ ನಾವು crops, medicinal plants, fruits and vegetables ಅದೆಲ್ಲ ಆಟೋಮೇಟೆಡ್ ಗ್ರೋಯಿಂಗ್ ಸಿಸ್ಟಮ್ ಹಾಕಿದ್ರೆ you have that giving back to us. Next, aqueducts, watershed management, power supply, data management, ಅದೆಲ್ಲ ಒಂದೇ ಇದ್ನಲ್ಲಿ. Plus not using all the ಇದು will use recycled materials, recycled plastic materials for the road. ಅದೆಲ್ಲ ಇಂಜಿನಿಯರ್ಸ್ ಬಿಲ್ಡ್ ಮಾಡ್ತಾರೆ. ನಾವು we don't have to ನಾನೇ ಬಿಲ್ಡ್ ಮಾಡಿ ಟೈಲ್ ಕಟ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಇಲ್ಲ. ಅಲ್ಲಿ ಲೈವ್ ಅಲ್ಲಿ ಇಂಜಿನಿಯರ್ಸ್ ತಗೊಂಡು ಅವ್ರು ಮಾಡೋಣ. ನಾವು what is our problem with the current road building system is ಅದೆಲ್ಲ ಬ್ಯಾಕ್ ಎಂಡ್ ಅದ್ ಆಗ್ತಾ ಇದೆ ಎಲ್ಲ. ಇದು ಆ, ನಮ್ದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ತಾರೆ, ಇಷ್ಟು ಕೋಟಿ ಕಮ್ಮಿ ಇದ್ರೆ ನಾನು ಮಾತಾಡಂದೆ ಮಾತಾಡಲ್ಲ, ನೋಡೋದು ಇಲ್ಲ. ಅದ್ ಯಾರ್ದು ಹಣ? ನಮ್ದು. ಬಟ್ ನಾವು ಸೇಮ್ ಥಿಂಗ್ ಲೈವ್ ಆಗಿ ಮಾಡಿ ತೋರಿಸಿದ್ರೆ, ಎವ್ರಿ ಬೋಲ್ಟ್, ಎವ್ರಿ ಇದು ನಾವು ಲೈವ್ ಆಗಿ ಕ್ಯಾಮ್ರಾ, ನಿಮ್ಗೆಲ್ಲ ಮೀಡಿಯಾ ಇದಾರಲ್ಲ, ನಮ್ಗೆ ಫಾಲೋ ಮಾಡಿ, ಒನ್ ಡೇ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫೋರ್ ಸೆವೆನ್ ಫಾಲೋ ಮಾಡಿ, ನಾವು ಅದೇ ಮಾಡ್ತೀವಿ ಅಲ್ಲಿಂದ ಇದ್ರೆ. That is the challenge actually. Thousand one one two thousand forty two days ಮುಂಚೆ ಇದು ಡಾಕ್ಯುಮೆಂಟರಿ ಶುರು ಆಯ್ತು. ಇವತ್ತು day two thousand forty two. On day one thousand ಒನ್ಗೆ ನಾನು ಹೇಳ್ದೆ ಇವ್ರಿಗೆ, ಆ, ಇದು ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಇದು ನಾಯಕ್ ಮೂವಿ ನೋಡಿದಿರಾ? ಎಷ್ಟು ಜನ ನೋಡಿದಿರಾ Nayak movie? Anybody show of hands?
ಎಲ್ಲರೂ ನೋಡಿದಾರೆ, ಹೇಳಪ್ಪ, ಮುಂದೆ ಹೋಗಪ್ಪ ನೀನು.
C M C M for a day ನೋಡಿದಿರಲ್ಲ? ಸೊ ನಾನು ಅದೇ ಮಾಡೋಣ ಅಂತ ರಿಯಲ್ ಲೈಫ್ ಅಲ್ಲಿ ಬರ್ದೆ ಸ್ಕ್ರಿಪ್ಟ್ ಅಲ್ಲಿ. ಹೇಗ್ ಮಾಡೋದು, ಇದು ಮಾಡೋಣ, ಹೇಗ್ ಮಾಡೋದು ಅದೆಲ್ಲ. ಸೊ ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಕೊಡ್ತೀನಿ. ಸೊ ಡೇ ಒನ್ ನಾನು ಶುರು ಮಾಡಿದೆ trying to save the world ಅಂತ. ಆ.